ಶಾಸಕ ಕೃಷ್ಣಾರೆಡ್ಡಿಗೆ ಈಗಲೇ ನಡುಕು ಶುರುವಾಗಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಕೃಷ್ಣಾರೆಡ್ಡಿ ಅವರ ಸೋಲು ಖಚಿತ. chintamani ಈಗಾಗಲೇ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಅವರಿಗೆ ಸೋಲಿನ ಭೀತಿ ಎದುರಾಗಿದೆ. ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಹಾಲಿ ಶಾಸಕರ ಸೋಲು ಖಚಿತ ಎಂದು ಮಾಜಿ ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್ ರವರು ಶಾಸಕರ ವಿರುದ್ಧ ಕಿಡಿಕಾರಿದರು. ಇಂದು ತಾಲೂಕಿನ ಕೈವಾರ ಗ್ರಾಮದ ಸಾಮ್ರಾಟ್ ಮಹೇಶ್ ಅವರ ಮನೆಗೆ ಮಾಜಿ ಶಾಸಕರಾದ ಎಂಸಿ ಸುಧಾಕರ್ ಅವರು ಸೌಹಾರ್ದ ಭೇಟಿ ನೀಡಿದ ನಂತರ ಮನೆ ಅಂಗಳದಲ್ಲಿ ಹಮ್ಮಿಕೊಳ್ಳಲಾಗಿದೆ ಸಭೆಯಲ್ಲಿ ಮಾತನಾಡಿದರು. ಅಲ್ಪಸಂಖ್ಯಾತರು ಈ ಬಾರಿ ಹಾಲಿ ಶಾಸಕರ ಕೈ ಬಿಡಲಿದ್ದಾರೆ. ಮುಂದೆ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸುನಾಮಿ ರೀತಿಯಲ್ಲಿ ಜನರು ಸೇರ್ಪಡೆಯಾಗಲಿದ್ದಾರೆ ಎಂದು ಹೇಳಿದರು.
ಅಭಿಮಾನ ಅಂದ್ರೆ ಹೇಳಕ್ಕಾಗಲ್ಲ, ಆದ್ರೆ ಆ ಅಭಿಮಾನ ಉಳಿಸ್ಕೊಳ್ಳುವಲ್ಲಿ ವಿಫಲರಾಗಿದ್ರು. ಅದರಿಂದ ನಾವೆಲ್ಲ ಒಂದ್ ಟೀಮ್ ಆಗಿ ಹೊರಗೆ ಬಂದಿದ್ದೀವಿ. ಶತಾಯ ಗತಾಯ ಏನೇ ಆಗ್ಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಚುನಾವಣೆಯಲ್ಲಿ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಶಾಸಕರಾಗುವಂತ ಖಚಿತ. ಮುಂದಿನ ದಿನಗಳಲ್ಲಿ ಅವ್ರು ಮಿನಿಸ್ಟರ್ ಆಗುವಂಥದ್ದು ಖಚಿತ. ಸರ್ಕಾರ ಬರುತ್ತೆ, ಕಾಂಗ್ರೆಸ್ ಸರ್ಕಾರ ಬರದೆ ಎಲ್ಲೂ ಹೋಗೋದಿಲ್ಲ. ತಮ್ಗೆಲ್ಲ ತಿಳಿದಿರೋ ಪ್ರಕಾರ ಜೆಡಿಎಸ್ ನೋಡೋದಾಯ್ತು, ಬಿಜೆಪಿನೂ ನೋಡೋದಾಯ್ತು, ಈ ಕಾಂಗ್ರೆಸ್ ನೋಡ್ಬೇಕಾಗಿದೆ. ಪ್ರತಿಯೊಬ್ಬರು ನಾಯಕರಂತ ಭಾವಿಸ್ಬೇಡ್ರಿ, ನಾವು ಸಾಮಾನ್ಯ ಕಾರ್ಯಕರ್ತ ಅಂತ ಭಾವಿಸ್ಕೊಂಡು ಹಗಲು ರಾತ್ರಿ ಶ್ರಮ ಪಟ್ರೇನೆ ಇವತ್ತು ನಮ್ಮ ನಾಯಕರನ್ನ ಉಳಿಸ್ಕೊಳಕ್ ಸಾಧ್ಯ. ನಾವು ವೈಟ್ ಶರ್ಟ್ಗಳು ಹಾಕೊಂಡು ಓಡಾಡಿದ್ರೆ ಸಾಧ್ಯ ಇಲ್ಲ. ಜನರ ಸ್ಪಂದನೆಗಳು ಮಾಡ್ಕೊಡ್ಬೇಕು. ನಾವು ನಾವು ಹಗಲು ರಾತ್ರಿ ದುಡಿಬೇಕು. ಎಲೆಕ್ಷನ್ ಅನ್ನೋದು ಬಹಳ ಸುಲಭ ಅಲ್ಲ, ಬಹಳ ನಿಮ್ಗೆಲ್ಲ ಗೊತ್ತಿದೆ chintamani ಕ್ಷೇತ್ರದಲ್ಲಿ ಯಾವ ರೀತಿ ಎಲೆಕ್ಷನ್ ನಡೆಯುತ್ತೆ ಅಂತ. ದಯವಿಟ್ಟು ನಿಮ್ಮ ಹತ್ರ ಕೇಳ್ಕೊಳ್ಳೋದಷ್ಟೇ, ನಾನು ನಾವೆಲ್ಲ ನಾಯಕರಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತ ಮಾತ್ರ ಹೇಳ್ಕೊಂಡು ನಾವು ಕೆಲಸ ಮಾಡ್ಬೇಕು. ಸಾಮಾನ್ಯ ಕಾರ್ಯಕರ್ತನಾಗಿ ಉಳ್ಕೊಳ್ತೀನಿ. ಶ್ರಮ ಪಡ್ಬೇಕು. ಒಂದ್ ಎಕ್ಸಾಮ್ ಬರೀಬೇಕಾದ್ರೆ, ಪಾಸ್ ಆಗ್ಬೇಕಾದ್ರೆ ರಿಸಲ್ಟ್ ಬೇಕಷ್ಟೇ. ನೀವ್ ಯಾವ ತರ ಎಕ್ಸಾಮ್ ಬರ್ದಿದ್ದೀರಾ, ಏನ್ ಮಾಡಿದ್ದೀರಾ ಅನ್ನೋದು ನೋಡೋದಿಲ್ಲ. ರಿಸಲ್ಟ್ ಪಾಸ್ ಆಗಿದ್ದೀರಾ, ಫೇಲ್ ಆಗಿದ್ದೀರಾ ಅಂತ ನೋಡೋದು. ಅದರಿಂದ ದಯವಿಟ್ಟು ಪ್ರತಿಯೊಬ್ಬರದ್ದು ಜವಾಬ್ದಾರಿ ಇರ್ತದೆ. ಕಾರ್ಯಕರ್ತರು ಪ್ರತಿಯೊಬ್ಬನೂ ಕಷ್ಟಪಟ್ರೆ ನಾವಂತೂ ಗೆಲ್ಲೋದು ಖಚಿತ, ಅದು ಎರಡನೇ ಮಾತೇ ಇಲ್ಲ. ಹೇಳಿದ್ದೀನಿ, ಹೇಳೋದು ಬಹಳಷ್ಟು ಇದೆ. ಬೇರೆಯವರು ಏನೇನೋ ಹೇಳ್ಕೊಳ್ತಾ ಇದ್ದಾರೆ ನಾಯಕರಾದವರು ಇಲ್ಲಿ ಚಿಂತಾಮಣಿಯಲ್ಲಿ. ಇಡೀ ಕರ್ನಾಟಕದಲ್ಲಿ ಮುಸ್ಲಿಂ ಸಮುದಾಯವರು ನನ್ಗೆ ಮಾತ್ರ ಮತಗಳು ಹಾಕಿದ್ರು ಅಂತ. ಹೌದು ಸ್ವಾಮಿ, ನಿಮ್ಗೆ ಮಾತ್ರ ಹಾಕಿದ್ ನಿಜ. ಇದೇ ಮುಸ್ಲಿಂ ಸಮುದಾಯದವರು ಮುಂದಿನ ದಿನಗಳಲ್ಲಿ ಏನ್ ಮಾಡ್ತಾರಂತ ತಾವು ಭಾವಿಸಿದ್ದೀರಾ? ಆಕ್ಚುಲಿ ನಿಮ್ ಮೈಂಡ್ ಬಂದಿದೆ, ಹೇಳೋ ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ನಾವು ಕಷ್ಟಪಡುವಂತದ್ದು ತಲೆಯಲ್ಲಿ ಇಟ್ಕೊಂಡು ಹಗಲು ರಾತ್ರಿ ದುಡಿಬೇಕು ಅಷ್ಟೇ ನಾನು ಹೇಳೋದು. ನಾನು ಹೇಳಿದ್ದೆ ಮೊನ್ನೆ, ಸುನಾಮಿ ಶುರು ಆಗತ್ತೆ, ಸ್ವಲ್ಪ ತಡ್ಕೊಳ್ಳಿ ಅಂತ. ಆಲ್ರೆಡಿ ಸುನಾಮಿ ಆಲೆಗಳು ಶುರುವಾಗಿದೆ. ಶಕ್ತಿ ಇದ್ರೆ ಜೆ ಕೆ ಕೃಷ್ಣ ಅವ್ರು ತಡ್ಕೊಳ್ಳಿ, ಶಕ್ತಿ ಇದ್ರೆ ತಡ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಚುನಾವಣೆಯಲ್ಲಿ ಇಪ್ಪತ್ತು ಸಾವಿರ ಲೀಡಲ್ಲಿ ಗೆಲ್ಲೋದಂತೂ ಖಚಿತ. Doctor M C Sudhakar Reddy.